ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜಯ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರ ಮೂರನೇ ಅಧ್ಯಾಯ. ಇಲ್ಲಿ ತನಕ ಅಧೋಲೋಕದ ವರ್ಣನೆಯನ್ನು ಮಾಡಲಾಯಿತು. ಈಗ ಮಧ್ಯಲೋಕದ ವರ್ಣನೆಯು ಆರಂಭವಾಗುತ್ತದೆ. ಮಧ್ಯಲೋಕವನ್ನು ತಿರ್ಯಕ್ ಲೋಕ ಎಂದು ಕರೆಯುತ್ತಾರೆ. ಏಕೆಂದರೆ ಸ್ವಯಂಭೂ ರಮಣ ಸಮುದ್ರದವರೆಗೆ ಒಂದು ಇನ್ನೊಂದನ್ನು ಸುತ್ತುವರಿಯಲ್ಪಟ್ಟ ಅಸಂಖ್ಯಾತ ದ್ವೀಪ ಸಮುದ್ರ ತಿರ್ಯಕ್ ರೂಪದಲ್ಲಿ ಅಕ್ಕಪಕ್ಕ ಸ್ಥಿತವಾಗಿ ಇರುತ್ತವೆ. ಇದರಿಂದಲೇ ಮಧ್ಯಲೋಕದ ವರ್ಣನೆಯನ್ನು ಪ್ರಾರಂಭಿಸುತ್ತಾ ಸೂತ್ರಕಾರರು ಮೊದಲು ಇದೇ ವಿಷಯದ ಚರ್ಚೆಯನ್ನು ಮಾಡುತ್ತಾರೆ. ಸೂತ್ರ ಏಳು.
ಜಂಬೂದ್ವೀಪ ಲವಣೋದಾದಾಯಾಃ ಶುಭನಾಮಾನೋ ದ್ವೀಪಸಮುದ್ರಾಃ. ಜಂಬೂದ್ವೀಪ ಲವಣೋದ ಆದಯಃ ಶುಭನಾಮಾನಾಃ ದ್ವೀಪಸಮುದ್ರಾಃ. ಈ ಸೂತ್ರದ ಅರ್ಥ, ಮಧ್ಯಲೋಕದಲ್ಲಿ ಜಂಬೂದ್ವೀಪ ಮತ್ತು ಲವಣ ಸಮುದ್ರಾದಿ ಅನೇಕ ದ್ವೀಪ ಮತ್ತು ಸಮುದ್ರಗಳು ಇವೆ. ಅಂದರೆ ಮೊದಲನೆಯ ದ್ವೀಪ ಜಂಬೂದ್ವೀಪವಿದೆ ಮತ್ತು ಅದರ ನಂತರ ಮೊದಲನೆಯ ಸಮುದ್ರ ಲವಣ ಸಮುದ್ರ ಇದೆ. ಲವಣ ಸಮುದ್ರದ ನಂತರ ಎರಡನೆಯ ದ್ವೀಪ ಧಾತಕಿ ಖಂಡವಿದೆ ಮತ್ತು ಧಾತಕಿ ಖಂಡದ ನಂತರ ಎರಡನೆಯ ಸಮುದ್ರ ಕಾಲೋದಾದಿ ಇದೆ. ಕಾಲೋದಾದಿಯ ನಂತರ ಮೂರನೆಯ ದ್ವೀಪ ಪುಷ್ಕರಾವರವಿದೆ ಮತ್ತು ಅದರ ನಂತರ ಮೂರನೆಯ ಸಮುದ್ರದ ಹೆಸರು ಪುಷ್ಕರವರವಿದೆ. ಇದರಿಂದ ಮುಂದೆ ಯಾವ ದ್ವೀಪಗಳಿವೆ ಅದರ ನಂತರ ಅದೇ ಹೆಸರಿನ ಸಮುದ್ರಗಳಿವೆ. ಎಲ್ಲಕ್ಕಿಂತ ಅಂತಿಮ ದ್ವೀಪ ಮತ್ತು ಸಮುದ್ರದ ಹೆಸರು ಸ್ವಯಂಭೂರಮಣವಿದೆ. ಮುಂದೆ ಈ ದ್ವೀಪ ಸಮುದ್ರಗಳ ವಿಸ್ತಾರ ಇತ್ಯಾದಿಗಳನ್ನು ಮುಂದಿನ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ ಎಂಟು. ದ್ವಿ ದ್ವಿ ವಿಷ್ಕಂಭಾಃ ಪೂರ್ವ ಪೂರ್ವ ಪರಿಕ್ಷೇಪೀಣೋ ವಲಯಾಕೃತಾಯಾಃ. ಅರ್ಥ, ಈ ದ್ವೀಪ ಮತ್ತು ಸಮುದ್ರಗಳ ವಿಸ್ತಾರ ಮುಂದೆ ಮುಂದೆ ದ್ವಿಗುಣವಾಗುತ್ತಾ ಹೋಗುತ್ತದೆ ಹಾಗೂ ಪ್ರತ್ಯೇಕ ದ್ವೀಪ ಸಮುದ್ರ ತನ್ನ ಹಿಂದಿನ ದ್ವೀಪ ಸಮುದ್ರಗಳಿಂದ ಸುತ್ತುವರಿಯಲ್ಪಟ್ಟು ಬಳೆಯ ಆಕಾರವಿರುತ್ತದೆ.
ಅಂದರೆ ಮೊದಲನೆಯ ದ್ವೀಪದ ವಿಸ್ತಾರ ಎಷ್ಟಿದೆಯೋ ಅದರ ಎರಡು ಪಟ್ಟು ವಿಸ್ತಾರ ಮೊದಲನೆಯ ಸಮುದ್ರವಿರುತ್ತದೆ. ಅದರ ಎರಡು ಪಟ್ಟು ವಿಸ್ತಾರ ಎರಡನೆಯ ದ್ವೀಪವಿರುತ್ತದೆ ಮತ್ತು ಅದಕ್ಕಿಂತ ಎರಡು ಪಟ್ಟು ಹೆಚ್ಚು ವಿಸ್ತಾರ ಎರಡನೆಯ ಸಮುದ್ರವಿರುತ್ತದೆ. ಈ ರೀತಿ ದ್ವೀಪಕ್ಕಿಂತ ಎರಡು ಪಟ್ಟು ಹೆಚ್ಚು ವಿಸ್ತಾರ ಸಮುದ್ರವಿದ್ದು ಇರುತ್ತದೆ. ಹಾಗೂ ಸಮುದ್ರದ ವಿಸ್ತಾರದ ಎರಡು ಪಟ್ಟು ವಿಸ್ತಾರ ಮುಂದಿನ ದ್ವೀಪದಲ್ಲಿ ಇರುತ್ತದೆ. ಹಾಗೂ ಜಂಬೂ ದ್ವೀಪವನ್ನು ಲವಣ ಸಮುದ್ರವು ಸುತ್ತುವರಿದು ಇರುತ್ತದೆ. ಲವಣ ಸಮುದ್ರವನ್ನು ಧಾತಕಿ ಖಂಡ ದ್ವೀಪ ಸುತ್ತುವರಿದು ಇರುತ್ತದೆ. ಧಾತಕಿ ಖಂಡ ದ್ವೀಪವನ್ನು ಕಾಲೋದಾಧಿ ಸಮುದ್ರ ಸುತ್ತುವರೆದು ಇರುತ್ತದೆ. ಈ ರೀತಿ ಜಂಬೂದ್ವೀಪದ ಹೊರತಾಗಿ ಉಳಿದ ಎಲ್ಲ ದ್ವೀಪ ಮತ್ತು ಸಮುದ್ರಗಳು ಬಳೆಯ ಆಕಾರದಿಂದ ಇರುತ್ತದೆ. ಸೂತ್ರಕಾರರು ಮುಂದೆ ಜಂಬೂದ್ವೀಪದ ಆಕಾರ ಇತ್ಯಾದಿಗಳನ್ನು ತಿಳಿಸುತ್ತಾರೆ. ಸೂತ್ರ ಒಂಬತ್ತು. ತನ್ಮಧ್ಯೆ ಮೇರುನಾಭಿಋತೋ ಯೋಜನ ಶತಸಹಸ್ರ ವಿಷ್ಕಂಭೋ ಜಂಬೂದ್ವೀಪಾಃ. ಅರ್ಥ, ಆ ಎಲ್ಲ ದ್ವೀಪ ಸಮುದ್ರಗಳ ಮಧ್ಯದಲ್ಲಿ ಜಂಬೂದ್ವೀಪ ಇದೆ. ಈ ಜಂಬೂದ್ವೀಪ ಸೂರ್ಯಮಂಡಲದ ತರಹ ಗೋಲಾಕಾರವಾಗಿದ್ದು ಅದರ ವಿಸ್ತಾರ ಒಂದು ಲಕ್ಷ ಯೋಜನವಾಗಿರುತ್ತದೆ. ಅದರ ಮಧ್ಯೆ ಮೇರು ಪರ್ವತವಿದೆ. ಇದರ ವಿಶೇಷಾರ್ಥ, ಉತ್ತರ ಕುರು ಭೋಗಭೂಮಿಯಲ್ಲಿ ಒಂದು ಜಂಬೂ ವೃಕ್ಷವಿದೆ. ಜಂಬು ನೇರಳೆಯ ವೃಕ್ಷ.
ಆ ವೃಕ್ಷವು ಪಾರ್ಥಿವ ಅಂದರೆ ಅಜೀವವಿದ್ದು ಹಸಿರಿನಿಂದ ಕೂಡಿದ ವನಸ್ಪತಿ ಕಾಯಕವಲ್ಲ. ಇದರಿಂದ ಅದು ಅನಾದಿ ನಿಧಾನವಿದೆ. ಅದರ ಕಾರಣದಿಂದಲೇ ಈ ದ್ವೀಪವನ್ನು ಜಂಬೂದ್ವೀಪ ಎಂದು ಕರೆಯಲಾಗುತ್ತದೆ. ಸೂತ್ರಕಾರರು ಮುಂದೆ ಜಂಬೂದ್ವೀಪದಲ್ಲಿ ಏಳು ಕ್ಷೇತ್ರಗಳನ್ನು ವಿಸ್ತರಿಸುವರು. ಚೌಬೀಸು ತೀರ್ಥಂಕರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.